ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ತಿಂಗಳದ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕರ್ಕಾಟಕ ರಾಶಿ ಡಿಸೆಂಬರ್ ತಿಂಗಳಲ್ಲಿ ಗೋಚಾರದ ಗ್ರಹಗಳ ಸ್ಥಿತಿಗತಿಗಳನ್ನು ಕೂಡ ನಾವು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಮೀನರಾಶಿಯಲ್ಲಿ ಶನಿ, ಕುಂಭದಲ್ಲಿ ರಾಹು, ಹಾಗೆ ಕರ್ಕಾಟಕದಲ್ಲಿ ವಕ್ರಗುರು, ಸಿಂಹದಲ್ಲಿ ಕೇತು, ಹಾಗೆ ತುಲಾ ಬುಧ, ಹಾಗೆ ವೃಶ್ಚಿಕದಲ್ಲಿ ರವಿಗ್ರಹ, ಕುಜಗ್ರಹ ಮತ್ತು ಶುಕ್ರಗ್ರಹ ಮತ್ತು ವೃಷಭದಲ್ಲಿ ಚಂದ್ರ. ಇದು ಗೋಚಾರದಲ್ಲಿರ್ತಕ್ಕಂತಹ ಬಲಾಬಲಗಳು. ಹಾಗಾದರೆ ಕರ್ಕಾಟಕ ರಾಶಿಯವರಿಗೆ ವಿಶೇಷವಾಗಿ ಅಂದರೆ ಡಿಸೆಂಬರ್ ತಿಂಗಳದ ಮೊದಲನೆಯ ವಾರ ವಿಶೇಷವಾಗಿ ರಾಜಯೋಗವನ್ನು ಅನುಭವಿಸುತ್ತಾರೆ. ತೀರ್ಥಯಾತ್ರೆ ದರ್ಶನ, ಗುರುಗಳ ದರ್ಶನ, ಹಾಗೆ ಒಂದು ಉದ್ಯೋಗದಲ್ಲಿ ಕೂಡ ಉನ್ನತವಾದಂಥ ಸ್ಥಾನಮಾನಗಳನ್ನು ಪ್ರಾಪ್ತಿಯನ್ನು ಹೊಂದುತ್ತಾರೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ಬರತಕ್ಕಂಥ ಹಣ, ಎಷ್ಟೋ ದಿನದ ಹಣ ನಿಮಗೆ ಬರಬೇಕು, ಸತತವಾಗಿ ಅದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತೀರಿ. ಯಾವಾಗ ಆ ಹಣದ ನಿರೀಕ್ಷೆಯಲ್ಲಿರ್ತೀರೋ ಅದು ಕೂಡ ನಿಮಗೆ ನಿರೀಕ್ಷೆಗೂ ಮೀರಿ ನಿಮ್ಮ ಹಣ ನಿಮಗೆ ಕೈಗೆ ಸೇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಇನ್ನು ದಾಯಾದಿಗಳಿಂದ ಬರ್ತಕ್ಕಂತಹ ನಿಮ್ಮ ಜಮೀನೇನಿದೆ ಪಿತ್ರಾರ್ಜಿತದ್ದು, ಅದು ಕೂಡ ನಿಮಗೆ ಬರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ನಿಮ್ಗೆ ಬಹುದಿನದ ನಿರೀಕ್ಷಿತ ಏನಿದೆ, ಒಳ್ಳೆಯ ಉದ್ಯೋಗ ಸಿಗಬೇಕು, ಈ ಉದ್ಯೋಗ ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗತಕ್ಕಂಥದ್ದು ಅಥವಾ ಮೇಲಧಿಕಾರಿಗಳಿಂದ ತೊಂದರೆಗಳು ಆಗ್ತಾ ಇರತಕ್ಕಂಥದ್ದು, ಉದ್ಯೋಗವನ್ನು ಪರಿವರ್ತನೆ ಮಾಡ್ಕೋಬಹುದಾ, ಪರಿವರ್ತನೆ ಮಾಡ್ಕೊಳ್ಬಹುದಾ ಅಥವಾ ಬೇರೆ ಏನಾದರೂ ಚೇಂಜಸ್ ಮಾಡ್ಕೊಳ್ಬೋದಾ, ಇದೆಲ್ಲ ನಿಮ್ಮ ಕೈಯಲ್ಲಿ ಬಹಳದಿಂದ ಆಲೋಚನೆ ಆಗ್ತಾ ಇರುತ್ತೆ. ಕೆಲಸ ಜಾಸ್ತಿ ಮಾಡ್ತಾ ಇರ್ತೀರಿ, ಆದರೆ ಆ ಕೆಲಸಕ್ಕೆ ತಕ್ಕ ಸಂಬಳ ವೇತನ ನಿಮಗೆ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ಕೂಡ ಸೂಚಿಸ್ತಾ ಇದೆ. ಹಾಗೆ ಇದು ಕೂಡ ನಿಮಗೆ ಒಂದು ಬಹಳ ಧರ್ಮ ಸಂಕಟವನ್ನು ಉಂಟು ಮಾಡ್ತಾ ಇರುತ್ತೆ ಅಂತ. ಹಾಗೆ ಪಂಚಮಾಧಿಪತಿ ಯೋಗ, ಮಕ್ಕಳಿಂದ ತಂದೆ ತಾಯಿಂದರಿಗೆ ತುಂಬ ತಲೆನೋವು ಉಂಟಾಗತಕ್ಕಂಥದ್ದು, ಕಿರಿಕಿರಿ ಆಗ್ತಕ್ಕಂಥದ್ದು, ಅನಾಯಾಸವಾಗಿ ಧನವ್ಯಯ, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗೆ. ಹಾಗೆ ಮಕ್ಕಳ ವಿವಾಹಕ್ಕಾಗಿ ಸತತವಾಗಿ ಪ್ರಯತ್ನವನ್ನು ಪಡ್ತಾ ಇರ್ತೀರಿ. ಯಾಕೆಂದರೆ ವಕ್ರಗುರು ಹಾಗೆ ರಾಹು ಕೇತು ಶನಿನ ಬಲಾಬಲಗಳ ಚಿಂತನೆಯಿಂದ ವಿವಾಹ ಯೋಗವನ್ನು ಮಾಡಬೇಕು, ವಿವಾಹ ಎಲ್ಲಿಂದ ಋಣಾನುಬಂಧ ರೂಪೇಣ ಹೇಳತಕ್ಕಂಥದ್ದು, ಒಂದು ಒಳ್ಳೆಯ ವರನನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಅಥವಾ ವಧುವಿನ ಆಯ್ಕೆಯನ್ನು ಮಾಡ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಆಲೋಚನೆಯನ್ನು ಮಾಡ್ತಾ ಇರ್ತೀರಿ. ಖಂಡಿತವಾಗಿ ವಿವಾಹಾದಿ ಯೋಗಗಳು ಕೂಡ ಸಿಗುತ್ತೆ, ಮತ್ತು ಮಕ್ಕಳು ಕೂಡ ಒಂದು ಒಳ್ಳೆಯ ಮನೆ ಸೇರ್ತಾರೆ ಅಂತ ಕೂಡ ಹೇಳುತ್ತೆ ಡಿಸೆಂಬರ್ ತಿಂಗಳಲ್ಲಿ. ಇನ್ನು ವ್ಯವಹಾರ ಬಿಸಿನೆಸ್ಸಿಗೆ ಸಂಬಂಧಪಟ್ಟಂಥದ್ದು, ಅನೇಕ ದಿನಗಳ ಹಿಂದೆ ನಿಮ್ಮ ಬಿಸಿನೆಸ್ಸು ತುಂಬ ಸಂಕಷ್ಟದ ಸ್ಥಿತಿಯಲ್ಲಿ, ಆರ್ಥಿಕ ಸ್ಥಿತಿಯಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ. ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಡ ಇರುತ್ತೆ. ಹೀಗೆ ಹಲವಾರು ರೀತಿಯಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಿ. ಎಲ್ಲಿಯೂ ಚಿಂತಿಸುವಂಥ ಅಗತ್ಯ ಇಲ್ಲ. ಡಿಸೆಂಬರ್ ತಿಂಗಳದ ಕೊನೆಯ ಭಾಗದಲ್ಲಿ ಉತ್ತರ ದಿಕ್ಕಿನಿಂದ ನಿಮಗೆ ಒಳ್ಳೆಯ ಸಿಹಿ ಸುದ್ದಿ ಸಿಗಲಿದೆ ಮತ್ತು ಒಳ್ಳೆಯ ಫಲಿತಾಂಶಗಳು ಕೂಡ ನಿರೀಕ್ಷೆಗೂ ಮೀರಿದ ಲಾಭವನ್ನು ಕೊಡಲಿದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಪ್ರತಿ ಸೋಮವಾರ ಸೋಮವಾರ ಶಿವನ ದರ್ಶನವನ್ನು ಮಾಡಿ ಅಕ್ಕಿಯನ್ನು ದಾನವನ್ನಾಗಿ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.